ಪಶು ಆಸ್ಪತ್ರೆ ಇಲಾಖೆಯ ಸಭಾಂಗಣದಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ನೋಂದಾಯಿತ ಅರ್ಹ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಉಚಿತ ಲ್ಯಾಪ್ಟಾಪ್ಗಳನ್ನು ಶಾಸಕ ಎಂಆರ್ ಮಂಜುನಾಥ್ ರವರು ವಿತರಿಸಿದರು. ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಲ್ಯಾಪ್ಟಾಪ್ ನೀಡಿದ ನಂತರ ಮಾತನಾಡಿದ ಶಾಸಕರು, ಕಾರ್ಮಿಕರ ಮಕ್ಕಳು ಸಹ ಇನ್ನುಳಿದ ಮಕ್ಕಳಿಗೆ ಕಡಿಮೆ ಇಲ್ಲದಂತೆ ಬೆಳವಣಿಗೆ ಕಾಣುತ್ತಿರುವುದು ಬಹಳ ಉತ್ತಮ. ಇವತ್ತಿನ ದಿನದಲ್ಲಿ ಸ್ಪರ್ಧಾತ್ಮಕ ಯುಗ ನಿಮಗೆ ಸರ್ಕಾರದಿಂದ ಬರುವ ಎಲ್ಲ ಸವಲತ್ತುಗಳನ್ನು ಪಡೆದು ಮುಂದಿನ ದಿನಗಳಲ್ಲಿ ಉನ್ನತ ಮಟ್ಟಕ್ಕೇರಲು ಅನುಕೂಲವಾಗುತ್ತದೆ. ನಿಮ್ಮ ಭವಿಷ್ಯ ಉಜ್ವಲವಾದ ವಾತಾವರಣ ನಿರ್ಮಾಣ ಮಾಡಿಕೊಳ್ಳಲು ಸಹಕಾರಿಯಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಸವಿತಾ, ತಾಲೂಕು ಪಂಚಾಯಿತಿ ಇಒ ಉಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಭಾವಿಸ್ತೇನೆ. ಅದೇ ರೀತಿ ನಿಮ್ಮ ಕ್ಲಾಸ್ ರೂಮ್ಸಲ್ಲಿ ಯಾವುದೇ ಒಂದು ಇವತ್ತು ಸಬ್ಜೆಕ್ಟ್ ಬಗ್ಗೆ ಏನೇ ಒಂದು ಮಾಹಿತಿ ಪಡೀಲಿಕ್ಕೆ ಇದು ಭಾಳ ಒಂದು ಉಪಯೋಗ ಆಗ್ತಕ್ಕಂಥ ಒಂದು ವಿಚಾರ. ಬಹುಶಃ ಇವತ್ತೆಲ್ಲ ಸಾಹುಕಾರರು ಮಕ್ಕಳೇ ಉಪಯೋಗ ಅನ್ನುವಂಥದ್ದು ಒಂದು ಎಲ್ಲೋ ಒಂದು ಕಡೆ ಆ ಭಾವನೆ ಹೋಗಲಾಡಿಸ್ಲಿಕ್ಕೆ ಸರ್ಕಾರ ಈ ಥರ ಒಂದು ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ನಮ್ಮ ಮಕ್ಕಳು ಇದನ್ನು ಉಪಯೋಗ ಪಡ್ಕೊಂಡು ನೀವು ಸಹ ಬಹುಶಃ ಇದನ್ನೇ ಅಂತಲ್ಲ, ಇಲ್ಲದೇ ಇದ್ದದಕ್ಕೂ ತಾವೆಲ್ಲ ನೀವು ಮಾಡಿದ್ದೀರ, ಅದನ್ನು ನೀವು ಸಾಧಿಸಿ ತೋರಿಸುವಂಥ ಕೆಲಸ ಆಗಬೇಕು ಅಂತ ಒಂದು ನಿಮ್ಮ ಒಂದು ಏನು ಗುರಿ ಇಟ್ಕೊಂಡು ಇವತ್ತು ನೀವು ಮುನ್ನ ಹೋಗ್ತಾ ಇದ್ದೀರಾ, ಆ ಗುರಿ ತಲುಪಲಿಕ್ಕೆ ನೀವು ನಿಮ್ಮ ತಂದೆ ತಾಯಂದಿರು ಏನು ಶ್ರಮ ಪಡ್ತಿದ್ದಾರೆ ಅವರ ಬಗ್ಗೆಯೂ ಸಹ ತಾವೆಲ್ಲ ಯಾವಾಗಲೂ ಒಂದು ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮ ಗುರುಗಳು ಹೇಳ್ತಕ್ಕಂಥ ಪಾಠ ಪ್ರತಿಯೊಂದು ಎಲ್ರಿಗೂ ಅದು ಒಂದು ಕಲೀಲಿಕ್ಕೆ ಒಂದು ವೇದಿಕೆ ಆಗಬೇಕು. ಬಹುಶಃ ಇಂಥ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ನಿಮ್ಮ ಮಕ್ಕಳ ಒಂದು ಇವತ್ತು ನಿಮ್ಮ ಒಂದು ಭವಿಷ್ಯ ಉಜ್ವಲವಾಗಲಿ, ನೀವೆಲ್ಲರೂ ಸಹ ಇವತ್ತು ಇದರಿಂದ ಉಪಯೋಗ ಪಡ್ಕೊಂಡು ಮುಂದೆ ನೀವೇನು ಅಂದ್ಕೊಂಡಿದ್ದೀರ ಅದನ್ನು ಸಾಧಿಸಲಿ ಅಂತ ಹೇಳಿ ಹಾರೈಸಿ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ನೀವು ಅರ್ಹರಾಗಿದ್ದರೆ ನಿಮ್ಗೆ ಆ ಒಂದು ಅವಕಾಶ ನಿಮಗೆ ಒದಗಿ ಬಂದಿದೆ. ಅದನ್ನು ಉಪಯೋಗ ಪಟ್ಟು ನೀವು ಮುಂದೆ ಚೆನ್ನಾಗಿ ಆಗಲಿ ಅಂತ ಹೇಳಿ ಆಶಿಸಿ ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಭಾಗಿಯಾಗಿದ್ದಕ್ಕೆ ನನಗೆ ಹೆಮ್ಮೆ ಅನಿಸುತ್ತಿದೆ. ಎಲ್ಲರಿಗೂ wish you all the best. ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.